Hi friends, welcome to my YouTube channel. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾದಂತಹ ಗೋಲ್ಡ್ ಸುರೇಶ್ನನ್ನು ಪರಿಚಯಿಸುವಾಗ ಸುದೀಪ್ ಅವರು ನಮ್ಮ ಹತ್ರ ಇಷ್ಟೊಂದು ಆಸ್ತಿ ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಸುರೇಶ್ ಸರ್ ನೀವೇ ನಮ್ಮ ಕನ್ನಡದ ಆಸ್ತಿ ಅಂತ ಅಂದಿದ್ದಕ್ಕೆ ಅಲ್ಲಿ ಬಂದಿದ್ದವರೆಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ಹೊಡೆಯುತ್ತಿದ್ದರು. ನಿಜ, ಕಿಚ್ಚ ಸುದೀಪ್ ಅವರು ಕನ್ನಡದ ಆಸ್ತಿನೇ. ಈ ಬಿಗ್ ಬಾಸ್ ಶೋಗೆ ಅವರೇ ತಕ್ಕ ವ್ಯಕ್ತಿ. ಅವರಿಲ್ಲದೇನೆ ಬಿಗ್ ಬಾಸ್ ಅನ್ನ ಊಹೆ ಮಾಡೋದು ಕೂಡ ಕಷ್ಟ. ಅವರಿಲ್ಲದಂತಹ ಬಿಗ್ ಬಾಸ್ ತುಂಬಾ ಸಪ್ಪೆ ಅಂತ ಅನ್ಸುತ್ತೆ. ಕಳೆದ ಸಲನೇ ಅವರು ಈ ಒಂದು ಶೋನಿಂದ ನಾನು ದೂರ ಆಗ್ತೀನಿ ಅಂತ ಹೇಳಿದಾಗ ಇಲ್ಲ ಅವರೇ ಇರಬೇಕು ಅಂತ ಜನ ಬಟ್ ಹಿಡಿದಿದ್ರು. ಈ ಸಲ ಸುದೀಪ್ ಅವರು ಬದಲು ಬೇರೆಯವರು ಹೋಸ್ಟ್ ಮಾಡ್ತಾರೆ ಅಂತ ಸುದ್ದಿ ಗುಲ್ ಆಗಿತ್ತು. ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಕೂಡ ಸುದೀಪ್ ಅವರು ಈ ಒಂದು ಶೋವನ್ನು ಅತ್ಯಂತ ಸಮರ್ಥ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ಹನ್ನೊಂದನೇ ಸೀಸನ್ ಶುರುವಾಗುವಂತಹ ಕೆಲವು ದಿನಗಳಲ್ಲಿ ಮುನ್ನ ನಡೆದಂತಹ ಒಂದು ಪಬ್ಲಿಕ್ ಸರ್ವೆಯಲ್ಲಿ ಸುದೀಪ್ ಇಲ್ಲದೆ ಹೋದರೆ ನಾವು ಈ ಒಂದು ಶೋನ ನೋಡೋದೇ ಇಲ್ಲ ಅಂತ ಜನ ಹೇಳಿದ್ರು. ಸುದೀಪ್ ಅವರು ಇದ್ರೇನೆ ಈ ಒಂದು ಶೋಗೆ ಕಳೆ, ಅವರ ಜಾಗದಲ್ಲಿ ಬೇರೆ ಯಾರನ್ನೂ ಕೂಡ ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅವರಿಗೇನು ಬಿಡಿ, ಕೋಟಿಗಟ್ಟಲೆ ಹಣ ತಗೋತಾರೆ, ಶೋ ಮಾಡ್ತಾರೆ, ಅದರಲ್ಲಿ ಏನಿದೆ ಮಹಾಸಾಧನೆ ಅಂತ ಒಂದಷ್ಟು ಜನ ಕೇಳಬಹುದು. ಅವರು ಖಂಡಿತ ಈ ಒಂದು ಶೋಗೆ ಹತ್ತಾರು ಕೋಟಿ ಹಣವನ್ನು ಪಡೆಯುವುದು ನಿಜ. ಆದರೆ ಅಷ್ಟು ಹಣವನ್ನು ಇದರ ಆಯೋಜಕರು ಸುಮ್ಮನೆ ಕೊಡ್ತಾರಾ? ಎಲ್ಲರನ್ನ ಬಿಟ್ಟು ಈ ಒಂದು ಹಣವನ್ನು ಸುದೀಪ್ ಅವರಿಗೆ ಯಾಕೆ ಕೊಡಬೇಕು? ಕೊಡುವಂತಹ ಹಣಕ್ಕೆ ಸುದೀಪ್ ತಕ್ಕ ವ್ಯಕ್ತಿ ಅಂತ ಅವರಿಗೆ ಗೊತ್ತು. ವೀಕ್ಷಕರೇ, ಸುದೀಪ್ ಅವರು ಚಿತ್ರರಂಗದ ಅತೀವ ಬೇಡಿಕೆ ಇರುವಂತಹ ನಟ. ಕನ್ನಡ ಮಾತ್ರವಲ್ಲದೆ ಬಾಲಿವುಡ್, ತೆಲುಗು, ತಮಿಳು ಹೀಗೆ ಅನೇಕ ಭಾಷೆಗಳಲ್ಲೂ ಕೂಡ ಅವರಿಗೆ ಬೇಡಿಕೆ ಇದೆ. ಕನ್ನಡ ಮಾತ್ರವಲ್ಲದೆ ಹಿಂದಿ, ತೆಲುಗು ಇತರ ಭಾಷೆಗಳಲ್ಲೂ ಕೂಡ ಅವರು ನಟನೆ ಚಿತ್ರಗಳಲ್ಲಿ ಬಿಡುಗಡೆ ಕಾಣುತ್ತೇವೆ. ಅನೇಕ ಜನ ಸ್ಟಾರ್ಗಳಿಗೆ ಶೂಟಿಂಗ್ ಹೊರತಾಗಿ ಬೇರೆ ಯಾವುದಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಚಿತ್ರೀಕರಣದಲ್ಲಿ ಮುಗಿಸಿ ಇವರು ತಮ್ಮ ಪರಿವಾರ, ಗೆಳೆಯರ ಕೂಟ ಹಾಗೂ ಇತರೆ ವೈಯಕ್ತಿಕ ಕೆಲಸ ಕಾರ್ಯಗಳ ಕಡೆಗೆ ಗಮನವನ್ನು ಕೊಡುವುದಕ್ಕೆ ಅವರಿಗೆ ಸಿಗೋದು ಅತ್ಯಂತ ಸ್ವಲ್ಪ ಸಮಯ. ಹೀಗಿರುವಾಗ ಅದರ ಜೊತೆಗೆ ಯಾವುದೇ ಒಂದು ಶೋ ನಡೆಸಿಕೊಳ್ಳುವಂತಹ ಬಾಧ್ಯತೆ ವಹಿಸಿಕೊಳ್ಳುವುದು ಅಂದರೆ ಅದು ನಿಜಕ್ಕೂ ದೊಡ್ಡ ವಿಷಯನೇ. ಸರಿ, ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ ನಡುವೆ ಇವರು ಇಂತಹ ಒಂದು ಟಾಸ್ಕ್ ಅನ್ನು ಒಪ್ಪಿಕೊಳ್ಳುವುದಕ್ಕೆ ಅವರಲ್ಲಿ ಇರುವಂತಹ ವರ್ಕ್ ಡೆಡಿಕೇಶನ್ ಎಂಥದ್ದು ಅನ್ನೋದು ತೋರಿಸುತ್ತೆ. ಇನ್ನು ವೀಕ್ಷಕರೇ, ಬಿಗ್ ಬಾಸ್ನಲ್ಲಿ ನೀವು ಅವರ ನಿರೂಪಣೆಯನ್ನು ನೋಡಿಯೇ ಇರ್ತೀರಾ. ಬಹುತೇಕ ಭಾಷೆಗಳಲ್ಲಿ ಇವತ್ತು ಬಿಗ್ ಬಾಸ್ ಲೈವ್ ಆಗ್ತಾ ಇದೆ. ಆದರೆ ಈ ಸುದೀಪ್ ರವರ ರೀತಿ ಅಚ್ಚುಕಟ್ಟಾಗಿ ಆ್ಯಂಕರಿಂಗ್ ಅನ್ನ ಮಾಡೋದು ಬಹುಶಃ ಭಾರತದಲ್ಲಿ ಬೇರೆ ಯಾರೂ ಇಲ್ಲ. ಸುದೀಪ್ ರವರೇ ನಂಬರ್ ಒನ್ ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ಈ ಬಿಗ್ ಬಾಸ್ ಅಂದರೆ ಅದು ಇತರ ಶೋಗಳ ರೀತಿಯಲ್ಲ. ಅದು ಭಿನ್ನ ಕ್ಷೇತ್ರದ, ಭಿನ್ನ ಮನಸ್ಥಿತಿಯ, ಭಿನ್ನ ಹಿನ್ನೆಲೆಯ, ಭಿನ್ನ ಬಂಧು ಬಾಂಧವರ ಕೂಟ. ಅಲ್ಲಿ ಅವರೆಲ್ಲ ಮೂರು ತಿಂಗಳ ಕಾಲ ಹಗಲಿರುಳು ಒಟ್ಟಿಗೆ ಇರಬೇಕು. ಇಂಥವರನ್ನ ಅಲ್ಲಿ ವಾರಾಂತ್ಯದಲ್ಲಿ ಅವರ ಚಟುವಟಿಕೆಗಳನ್ನು ವಿಮರ್ಶೆ ಮಾಡೋದು ಅಂದರೆ ಅದು ಯಾವುದೇ ಮಾನಸಿಕ ಕೌನ್ಸಿಲಿಂಗ್ಗಿಂತಲೂ ಕಡಿಮೆ ಅಲ್ಲ.
ಮಾನಸಿಕ ತಜ್ಞರು ಜನರನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಹತ್ತಾರು ವರ್ಷ ಮೆಡಿಕಲ್ ಸೈನ್ಸ್ ಅನ್ನ ಓದಿ ತರಬೇತಿಯನ್ನು ಪಡೆದು ಈ ಒಂದು ಜ್ಞಾನ ಸ್ಥಾನಕ್ಕೆ ಬರ್ತಾರೆ. ಈ ಬಿಗ್ ಬಾಸ್ ಅನ್ನೋದು ಒಂದು ಮಿನಿ ಸೊಸೈಟಿ. ಹೊರ ಸಮಾಜದಲ್ಲಿ ಏನೆಲ್ಲ ಇರುತ್ತೋ ಅದೆಲ್ಲವೂ ಕೂಡ ಈ ಮನೆಯೊಳಗೆ ನಡೆಯುತ್ತೆ. ಈ ಸ್ಪರ್ಧಿಗಳು ಇಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ದಿನವಿಡೀ ಬೇರೆ ಬೇರೆ ಜನರ ಜೊತೆ ಇರಬೇಕಾಗಿ ಬಂದಾಗ ಅವರ ನಡುವೆ ಅನೇಕ ಕಲಹಗಳು, ಭಿನ್ನಾಭಿಪ್ರಾಯಗಳು ಬರುವುದು ಸಹಜ. ಎಷ್ಟೇ ದೊಡ್ಡವರು ಇದ್ದರೂ ಕೂಡ ಅಲ್ಲಿ ಹಲವು ಸಲ ತಾಳ್ಮೆ ವ್ಯಾಧಾನ ಕಳೆದುಕೊಳ್ಳಬೇಕಾಗುತ್ತೆ. ಸಮಯ ಮರೆತಾಗ ಅವರ ವರ್ತನೆ, ಮಾತು, ನಡವಳಿಕೆ ಅದಕ್ಕೆ ತಕ್ಕ ಬದಲಾಗುತ್ತೆ. ಇದೆಲ್ಲ ತಪ್ಪಲ್ಲ. ಆದರೆ ಅವರವರ ವರ್ತನೆ ಎಷ್ಟು ಸರಿ ಹಾಗೂ ಸೂಕ್ತ ಅನ್ನೋದನ್ನ ಅವರಿಗೆ ವಾರಾಂತ್ಯದಲ್ಲಿ ಮನವರಿಕೆ ಮಾಡಿಕೊಡುವುದು ಸುದೀಪ್ ರವರು. ಪ್ರೈಮರಿ ಟಾಸ್ಕ್ನಲ್ಲಿ ಸರಿ ತಪ್ಪುಗಳ ಜಡ್ಜ್ಮೆಂಟ್ಗಿಂತಲೂ ಕೂಡ ನಡೆದಿದ್ದು ಎಷ್ಟು ಸರಿ ಅಥವಾ ಸಹಜ ಅಂತ ಅವರಿಗೆ ತಿಳಿಸಿಕೊಡುವ ಕೆಲಸವನ್ನು ಸುದೀಪ್ ರವರು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಈ ವಾರ ಮನೆಯಲ್ಲಿ ಯಾರೇ ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿರಲಿ, ವೀಕೆಂಡ್ನಲ್ಲಿ ಸುದೀಪ್ ರವರು ಇವರಿಗೆಲ್ಲ ಹೇಗೆ ಕ್ಲಾಸ್ ತಗೋತಾರೆ ಅಂತ ಜನ ಕಾತರದಿಂದ ಕಾಯುತ್ತಿರುತ್ತಾರೆ. ನೀವು ಹಿಂದೆ ಬಿಗ್ ಬಾಸ್ ನೋಡಿದ್ರೆ ಅಲ್ಲಿ ಸಲ್ಮಾನ್ ಖಾನ್ ಹಲವು ಸಲ ತಾಳ್ಮೆ ಕಳೆದುಕೊಂಡ ಸ್ಪರ್ಧಿಗಳು ಮೇಲೆ ರೇಗಾಡಿಗಳಿದ್ದವು ಗಮನಿಸ್ತೀರಾ? ತೆಲುಗು ಮತ್ತು ತಮಿಳಿನಲ್ಲೂ ಕೂಡ ಅವರವರ ನಿರೂಪಕರು ಕೋಪ ಮಾಡಿಕೊಂಡು ರೇಗಿದ್ದನ್ನ ನೋಡಿದ್ದೀರಾ? ಆದರೆ ಕನ್ನಡದಲ್ಲಿ ಸುದೀಪ್ ಈ ರೀತಿ ಸ್ಪರ್ಧಿಗಳ ಮೇಲೆ ಯಾವತ್ತೂ ಕೂಡ ಕೂಗಾಡಿಲ್ಲ. ಅವರು ಸ್ಪರ್ಧಿಗಳ ಜೊತೆ ವ್ಯವಹರಿಸುವಂತಹ ರೀತಿನೇ ವಿಭಿನ್ನ. ಕನ್ನಡದ ಬಿಗ್ ಬಾಸ್ನ ಮೂರನೇ ಸೀಸನ್ ಒಂದಷ್ಟು ಅಸಹಜ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿತ್ತು. ಆ ಸಲ ಬಂದಿದ್ದಂತಹ ರವಿ ಮೂಗೂರು ಹಾಗೂ ಹುಚ್ಚ ವೆಂಕಟ್ ನಡುವೆ ಕಗಳ ತಾರಕಕ್ಕೆ ಏರಿತ್ತು. ಈ ಸಲದ ವೀಕೆಂಡ್ನಲ್ಲಿ ಒಂದು ಸಾರಿ ಹುಚ್ಚ ವೆಂಕಟ್ ರವಿ ರವರ ಮೇಲೆ ಸುದೀಪ್ ರವರ ಮುಂದೆನೇ ಹಲ್ಲೆ ಮಾಡಿದ್ರು. ಈ ಒಂದು ಘಟನೆಯಿಂದ ಸುದೀಪ್ ವಿಚಲಿತರಾಗಿದ್ದು ನಿಜ. ಅವರು ಆಗ ಎಲ್ಲರನ್ನೂ ಕೂತ್ಕೊಳ್ಳುವಂತೆ ಹೇಳಿ ಹಲ್ಲೆಗೆ ಒಳಗಾದಂತಹ ರವಿ ಅವರನ್ನ ಸಂತೈಸಿ ಉದ್ರಿಕ್ತರಾದಂತಹ ಹುಚ್ಚ ವೆಂಕಟನನ್ನು ಉದ್ದೇಶಿಸಿ ಅವರ ತಪ್ಪಿನ ಮನವರಿಕೆಯನ್ನ ಮಾಡಿಕೊಟ್ಟಿದ್ರು. ಆ ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ನನ್ನ ಕುಟುಂಬವಿದ್ದ ಹಾಗೆ. ನೀವು ನನ್ನನ್ನು ಬೇಕಾದರೆ ಏಕವಚನದಲ್ಲಿ ಮಾತನಾಡಿಸಿ, ಬೇಕಿದ್ರೆ ನನಗೆ ಅಗೌರವ ಕೊಡಿ, ನಾನು ನಿಮಗೆ ತಲೆಬಾಗ್ತೀನಿ. ನಾನು ಅದೆಲ್ಲವನ್ನು ಕೂಡ ಈ ಒಂದು ಶೋಗಾಗಿ ಸಹಿಸಿಕೊಳ್ಳಬಲ್ಲೆ. ಆದರೆ ನನ್ನ ಕುಟುಂಬ ಸಮಾನರಾಗಿದ್ದಂತಹ ಸ್ಪರ್ಧಿಗಳ ಮೇಲೆ ಕೈ ಹಾಕುವಂತ ಮೊದಲು ಸಾವಿರ ಸಲ ಯೋಚಿಸುವಂತಹ ಸುದೀಪ್ ಆ ಒಂದು ಸಂದರ್ಭದಲ್ಲಿ ಹೇಳಿದಾಗಲೇ ಈ ಶೋ ಬಗ್ಗೆ ಅವರಲ್ಲಿ ಇರುವಂತಹ ಅಭಿಮಾನ ಹಾಗೂ ಸೆಂಟಿಮೆಂಟ್ ಎಷ್ಟು ಉತ್ಕೃಷ್ಟ ಮಟ್ಟದ್ದು ಅಂತ ಕನ್ನಡಿಗರಿಗೆ ಅರ್ಥ ಆಗಿತ್ತು. ಬಿಗ್ ಬಾಸ್ನ ನಿಯಮದ ಪ್ರಕಾರ ಮನೆಯೊಳಗೆ ಯಾರು ಕೂಡ ಯಾರ ಮೇಲೇನೂ ಹಲ್ಲೆ ನಡೆಸುವ ಹಾಗಿಲ್ಲ.
ಆದರೆ ಎಷ್ಟೋ ಸಲ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಸ್ಪರ್ಧಿಗಳ ನಡುವೆ ಕೈ ಕೈ ಮಿಲಾಯಿಸುವಂತಹ ಹಂತಕ್ಕೆ ಅದು ಹೋಗುತ್ತೆ. ವಿಶೇಷವಾಗಿ ಫಿಸಿಕ್ಸ್ ಟಾಸ್ಕ್ ಅನ್ನ ಇಟ್ಟಾಗ. ಇಂತಹ ಸಂದರ್ಭದಲ್ಲಿ ಎದುರಾಗುವ ಸಹಜ. ಯಾವ ವಾರದಲ್ಲಿ ಮನೆಯಲ್ಲಿ ಹೆಚ್ಚು ಟೆಂಟ್ ವಾತಾವರಣ ಏರ್ಪಟ್ಟಿರುತ್ತೋ ಆ ವಾರದಲ್ಲಿ ಕಿಚ್ಚರವರ ಕುರಿತಾದಂತಹ ಜನರ ನಿರೀಕ್ಷೆ ಅಷ್ಟೇ ಇರುತ್ತೆ. ಬಿಗ್ ಬಾಸ್ನ ನಾಲ್ಕನೇ ಸೀಸನ್ನಲ್ಲಿ ಹುಡುಗ ಕದನ್ ಹಾವಳಿ ಜಾಸ್ತಿ ಇತ್ತು. ಅವರಿಗೆ ಆ ಮನೆಯ ಎಲ್ಲರ ಮೇಲೂ ಕೂಡ ಅಸಮಾಧಾನ ಇತ್ತು. ಹಾಗೆಲ್ಲ ಸುದೀಪ್ ರವರು ಬಿಗ್ ಬಾಸ್ ಮನೆಯ ವಾತಾವರಣ ನಿಯಂತ್ರಣಕ್ಕೆ ತೆಗೆದುಕೊಂಡು ನಿರ್ವಹಿಸಿದಂತಹ ರೀತಿ ವಿಶಿಷ್ಟವಾದದ್ದು. ಪ್ರತಿ ಸೀಸನ್ ಅಲ್ಲೂ ಕೂಡ ಯಾರಾದರೂ ಒಬ್ಬರು ಕಾಂಟ್ರವರ್ಸಿಯಾಗಿ ಇದ್ದೇ ಇರ್ತಾರೆ. ಶೋ ಅವರ ಸುತ್ತಾನೆ ನಡೀತಾ ಇರುತ್ತೆ. ಅವರನ್ನ ಸುದೀಪ್ ತಾವು ಹ್ಯಾಂಡಲ್ ಮಾಡುವಂತಹ ಶೈಲಿಯನ್ನು ನೋಡಿ ಆಸ್ವಾದಿಸುವುದೇ ಮಜಾ. ಕಳೆದ ಸೀಸನ್ನಲ್ಲೂ ಕೂಡ ಸ್ಪರ್ಧಿ ವಿನಯ್ಗೂ ಹಾಗೂ ಸಂಗೀತಾ ಹಾಗೂ ಕಲಹ ನಡೆದಾಗ ಅಲ್ಲಿ ಕೈಬಳೆ ವಿಚಾರ ಉಲ್ಲೇಖ ಆಗಿತ್ತು. ಆ ವಾರ ಸುದೀಪ್ ಕೈಗೆ ಧರಿಸುವಂತಹ ಬಳೆ ದೌರ್ಬಲ್ಯದ ಸಂಕೇತ ಅಲ್ಲ, ಅದು ನಿಜವಾದಂತಹ ಸ್ತ್ರೀ ಶಕ್ತಿಯ ಸ್ವರೂಪ ಅಂತ ತೋರಿಸಿ ಆ ವಾರದ ಕಿಚ್ಚನ ಚಪ್ಪಾಳೆಯನ್ನ ಸಂಗೀತಾ ಅವರ ಕೈಯಲ್ಲಿ ಧರಿಸಿದಂತಹ ಬಳೆಗೆ ನೀಡಿದ್ದು ನಿಜಕ್ಕೂ ಗಮನಾರ್ಹವಾಗಿತ್ತು. ಸುದೀಪ್ ಅವರು ತಾವು ಪ್ರತಿ ಶೋ ಇಂದಾನೂ ಕೂಡ ಕಲಿತಾ ಮಾಗ್ತಾ ಬರುವಂತಹ ವ್ಯಕ್ತಿ. ಪ್ರತಿ ಸೀಸನ್ ಇಂದನೂ ಕೂಡ ಸೀಸನ್ಗೆ ಅವರಲ್ಲಿ ಇರುವಂತಹ ಪ್ರೌಢತೆ ಹೆಚ್ಚುತ್ತೇ ಹೋಗುತ್ತೆ. ಅವರು ಸ್ಪರ್ಧಿಗಳಲ್ಲಿ ತಮಗಾಗಿ ಚಿಕ್ಕವರಾಗಿ ಕೂಡ ಗೌರವ ಕೊಟ್ಟು ಸರ್ ಮೇಡಮ್ ಅಂತ ಸಂಬೋಧಿಸುವಂತಹ ರೀತಿ ತುಂಬ ಆಕರ್ಷಕವಾದದ್ದು. ಅವರು ಸ್ಪರ್ಧಿಗಳಲ್ಲಿ ಹೆಣ್ಣು, ಗಂಡು, ದೊಡ್ಡವರು, ಚಿಕ್ಕವರು ಎಂಬ ಈ ರೀತಿ ಯಾವುದೇ ಭೇದ ಭಾವ ತೋರಿಸದೆ ಎಲ್ಲರನ್ನೂ ಕೂಡ ಸಮಾನರಾಗಿ ಗೌರವಿಸುತ್ತಾರೆ. ವಿಶೇಷವಾಗಿ ಅವರು ಮಹಿಳಾ ಸ್ಪರ್ಧಿಗಳಿಗೆ ಕೊಡುವಂತಹ ಗೌರವ ಹಾಗೂ ಅವರನ್ನು ಮಾತನಾಡಿಸುವಂತಹ, ಅನುಸರಿಸುವಂತಹ ಆ ಸಭ್ಯತೆ ನೋಡೋದಕ್ಕೆ ಇಷ್ಟ ಆಗುತ್ತೆ. ನೀವು ಇಂತಹ ಒಂದು ವಿಶೇಷತೆ ಇರುವಂತಹ ಆ್ಯಂಕರಿಂಗ್ ಅನ್ನ ಬೇರೆ ಭಾಷೆಗಳಲ್ಲಿ ನೋಡೋದು ವಿರಳ. ವಾರವಿಡೀ ನಡೆಯುವುದನ್ನು ಕೂಲಂಕುಷವಾಗಿ ನೋಡಿ ಯಾರು ಹೇಗೆ ಅಂತ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಮಯ ಹಾಗೂ ತಾಳ್ಮೆ ಎರಡೂ ಕೂಡ ಬೇಕು. ವಾರದ ಸ್ಟೋರಿಯನ್ನು ಪೂರ್ತಿ ನೋಡೋದಕ್ಕೆ ಕನಿಷ್ಠ ಹತ್ತರಿಂದ ಹನ್ನೆರಡು ಗಂಟೆಗಳಿಗೂ ಹೆಚ್ಚಿನ ಸಮಯ ಬೇಕಾಗುತ್ತೆ. ಸುದೀಪ್ ರವರು ಈ ಒಂದು ಶೋನಲ್ಲಿ ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ತಪ್ಪದೇ ಮೆನ್ಷನ್ ಮಾಡ್ತಾರೆ. ಆದರೆ ಅವರ ಕಾಟಾಚಾರಕ್ಕೆ ಈ ಒಂದು ಶೋ ಅನ್ನು ವೀಕ್ಷಣೆ ಮಾಡುವುದಿಲ್ಲ. ಅದು ಅವರ ನೈತಿಕ ಜವಾಬ್ದಾರಿ ಆಸ್ತಿಯನ್ನು ವಹಿಸಿನೇ ಅವರು ಮನೆಯ ಪ್ರತಿಯೊಂದನ್ನು ಕೂಡ ನೋಡಿ ಅಲ್ಲಿ ಮಾತನಾಡೋದಕ್ಕೆ ಬಂದು ನಿಲ್ತಾರೆ.
ಈ ಒಂದು ಕಾರ್ಯಕ್ರಮ ಅವರು ವಿನಿಯೋಗಿಸುವಂತಹ ಸಮಯ, ಡೆಡಿಕೇಶನ್, ತಾಳ್ಮೆ ಇವುಗಳಿಗೆ ಬೆಲೆ ಕಟ್ಟೋಕೆ ಸಾಧ್ಯವಿಲ್ಲ. ಕೆಲವು ವಿಷಯಗಳು ಅವರ ಗಮನಕ್ಕೆ ಬಹುಶಃ ಬಂದಿರುವುದೂ ಇಲ್ಲ ಅಂತ ನಾವು ಮತ್ತು ಸ್ಪರ್ಧಿಗಳು ಕೂಡ ಭಾವಿಸುತ್ತಿರ್ತೇವೆ. ಆದರೆ ನಾವು ಮತ್ತು ಸ್ಪರ್ಧಿಗಳು ಗಮನಿಸದೇ ಇರೋದನ್ನ ಸುದೀಪ್ ರವರು ನೋಟಿಸ್ ಮಾಡಿರುತ್ತಾರೆ. ಇಲ್ಲಿ ಎಂಥ ವಿಷಯ ಪರಿಸ್ಥಿತಿ ಏರ್ಪಡಲಿ, ಇದು ಸುದೀಪ್ ರವರಿಂದ ಅಷ್ಟೇ ಬೇಗ ಹಾಗೂ ಸುಲಭವಾಗಿ ಪರಿಹಾರ ಆಗುತ್ತೆ. ವಾರ ಪೂರ್ತಿ ಇರುವಂತಹ ಎಪಿಸೋಡ್ಗಳಲ್ಲಿ ವೀಕೆಂಡ್ನ ಎಪಿಸೋಡ್ನ ಟಿ ಆರ್ ಪಿ ಹೆಚ್ಚಾಗುತ್ತೆ. ಅದಕ್ಕೆ ಕಾರಣ ಸುದೀಪ್. ಈ ಒಂದು ಕಾರ್ಯಕ್ರಮವನ್ನು ಸುದೀಪ್ ರವರು ಬಿಟ್ಟರೆ ಬೇರೆಯವರು ಬಿಡೋದಕ್ಕೆ ಆ ಒಂದು ಶೋ ಆಯೋಜಕರು ತಯಾರಿಲ್ಲ. ಅದೊಂದು ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಅವರು ಅವರ ಎರಡು ದಿನ ಕಾಲಿಗೆ ಚಪ್ಪಲಿ ಕೂಡ ಧರಿಸಿಲ್ಲ, ಬರಿಗಾಲಲ್ಲಿ ಶೋ ಅನ್ನು ನಡೆಸಿಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಇದು ನವರಾತ್ರಿಯ ಉತ್ಸವದ ಸಮಯ. ಹೀಗಾಗಿ ಈ ವೇದಿಕೆಗೆ ಗೌರವಿಸಿ ತಾನು ತನ್ನ ಸ್ವಇಚ್ಛೆಗೆ ಮಾಡಿದ್ದಾಗಿ ಅವರು ಕೂಡ ತಿಳಿಸಿದ್ದಾರೆ. ಅವರಲ್ಲಿ ಇರುವಂತಹ ಧಾರ್ಮಿಕ ಸಂಸ್ಕಾರಕ್ಕೆ ಇದು ತಾಜಾ ಉದಾಹರಣೆ. ಹಲವಾರು ಗಂಟೆಗಳ ಕಾಲ ಸತತವಾಗಿ ನಿಂತೆ ಸ್ಪರ್ಧಿಗಳ ಜೊತೆ ಅವರು ಲವಲವಿಕೆಯಿಂದ ವ್ಯವಹರಿಸುವಂತಹ ರೀತಿ ನಿಜಕ್ಕೂ ಮೆಚ್ಚುವಂಥದ್ದು. ಅವರ ಸಿನಿಮಾ ಸೋಲ್ಬಹುದು ಅಥವಾ ಗೆಲ್ಲಬಹುದು, ಆದರೆ ಬಿಗ್ ಬಾಸ್ ತರಹ ಶೋವನ್ನು ನಿರೂಪಣೆ ಮಾಡುವುದರಲ್ಲಿ ಇಡೀ ದೇಶದಲ್ಲಿ ಅವರನ್ನು ಮೀರಿಸುವಂತಹ ಇನ್ನೊಬ್ಬರಿಲ್ಲ ಅಂತ ನಿರ್ವಿವಾದವಾಗಿ ಹೇಳಬಹುದು. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತಿಳಿಸ್ಕೊ.